ಭಯ ಆದಾಗ, ಆತಂಕ ಆದಾಗ ಹೇಳ್ತೀವಿ, ಬುದ್ಧಿರ್ ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂಚ ಅಂತ. ಇವಿಷ್ಟು ಕೂಡ ಹನುಮಂತನ ಸ್ಮರಣೆ ಮಾಡದೆ ಬರುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹನುಮಂತ ಚಿರಂಜೀವಿ, ಇವತ್ತು ಕೂಡ ಭೂಮಿಯಲ್ಲಿ ಇರುವಂತಹ ಶಕ್ತಿ, ಬೇಗ ತಕ್ಷಣ ಕಾಯುವ ಶಕ್ತಿ, ಸಾತ್ವಿಕವಾಗಿ ಕಾಯುವ ಶಕ್ತಿ ಯಾವುದು ಅಂದ್ರೆ ಹನುಮಂತ.
ಹ್ಮ್ ಹ್ಮ್
ಹೇಳ್ತಾರೆ ಹನುಮಾನ್ ಚಾಲೀಸ ಅದು ಇದೆಲ್ಲ ಮಾಡಿದ್ರೆ ಭೂತ ಪ್ರೇತ ಬಾಧೆಗಳು ಬರೋದಿಲ್ಲ, ಭಯ ಆಗೋದಿಲ್ಲ, ಇವೆಲ್ಲ ಬುದ್ಧಿ ಬರುತ್ತೆ, ಬಲ, ಯಶಸ್ಸು, ಧೈರ್ಯ ಇವೆಲ್ಲವೂ ಕೂಡ ಹನುಮಂತ ತಂದು ಕೊಡ್ತಾನೆ ಅಂತ. ಅಂತಹ ಹನುಮಂತನಿಗೆ ಅಷ್ಟಸಿದ್ಧಿಗಳು ಅಂತ ಹೇಳ್ತಾರೆ, ಐಶ್ವರ್ಯಗಳು ಅಂತೆಲ್ಲ ಕರೀತಾರೆ. ಅದನ್ನ ತಂದುಕೊಟ್ಟ ಮಂತ್ರ ರಾಮ ಮಂತ್ರ. ಹನುಮಂತ ನಿರಂತರವಾಗಿ ಇವತ್ತು ಜಪ ಮಾಡೋ ಮಂತ್ರ ರಾಮ ಮಂತ್ರ. ಹನುಮಂತ ಇನ್ನೊಂದು ಮಾತನ್ನು ಹೇಳ್ತಾನೆ, ನೀವು ಹನುಮಾನ್ ಚಾಲೀಸ ಪಠನೆ ಮಾಡಿ, ಹೋಮ ಮಾಡಿ, ಹವನ ಮಾಡಿ, ಅವನು ಬರ್ತಾ ಬರ್ತಾನೋ ಇರಲ್ವೋ ಸ್ವಲ್ಪ ಗ್ಯಾರಂಟಿ ಇಲ್ಲ, ಸ್ವಲ್ಪ ಟೈಮ್ ತಗೋಬೋದು. ಆದ್ರೆ ರಾಮ ಅಂದ್ರೆ ನಿಮ್ ನಿಮ್ಗಿಂತ ಮುಂಚೆ ಬಂದು ಅವನ್ ಮುಂದೆ ಕೂತ್ಕೊಂಡು ಅನುಷ್ಠಾನ ಮಾಡ್ತಾನಂತೆ.
ಮಾಡ್ತಾರೆ ಅಂತ. ಹೌದು.
ಅಂದ್ರೆ ನಾವು ಯಾವರನ್ನ ಕಾಯುವ ದೈವ ಅಂತ ಕರಿತೀವಿ, ಅವನಿಗೆ ಕಾಯುವ ಶಕ್ತಿಯನ್ನು ಕೊಟ್ಟಂತಹ ಮಂತ್ರ. ಅಂದ್ರೆ ಸರಳವಾದ ಮಂತ್ರ.